ಏನ್ಲ, ಏನು ಮಾತಾಡ್ಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದೆಯಲ್ಲ, ಅದೇನು ಮಾತಾಡು.
ಅಲ್ಲ ಕಣವ, ಇವನು ಆಕಾಶನೂ ನಿಖಿತನೂ ಯಾಕೋ ಜಗಳ ಮಾಡ್ಕೊಂಡವ್ರೆ, ಒಬ್ರಿಗೊಬ್ರು ಮಾತಾಡ್ತಿಲ್ವಂತೆ.
ಯಾಕೆ?
ಅದೇ ಮನೆ ದಿವಸ ಬರ್ತಡೆಗೆ ಅವನು ಅದೇನೋ ವಿಶ್ ಮಾಡಿಲ್ಲ ಅಂದ್ಬಿಟ್ಟು ಯಾಕೆ ಮಾಡಿಲ್ಲ ಅಂತ ಅಂದ್ಲಂತೆ. ಅದಕ್ಕೆ ಅಷ್ಟಷ್ಟಿಗೆ ಜಗಳ ಹತ್ಕೊಂಡು ಆಮೇಲಿಂದ ಅದೇನೋ ಬರ್ತಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಹೋಗೋಕ್ಕೆ ಅಂದ್ಕೊಂಡು ಅವ್ನು ಬಂದಿದ್ದ. ಇವಳು ಅದೆಲ್ಲ ಫ್ರೆಂಡ್ಗೂ ಸರಿಲ್ಲ ಅಂದ್ಕೊಂಡು ನೋಡ್ಕೊಬರಕ್ಕೆ ಅಂತ ಹೋಗಿದ್ಲು. ಬಂದಾಗ ಮನೇಲಿ ಇರ್ತೀವಲ್ಲ ಅಂದ್ಕೊಂಡು ಅಷ್ಟಕ್ಕೆ ನಾನು ನಿನ್ನ ಮದುವೆನೇ ಹಾಕಿಲ್ಲ, ಹಂಗೆ ಹಿಂಗೆ ಅಂದ್ಕೊಂಡು ಏನೇನೋ ಮಾತಾಡ್ದಂತೆ ಕಣವ. ಅದಕ್ಕೆ ಏನತ್ತಾಗೆ ಬೇಜಾರು ಮಾಡ್ಕೊಂಡು ಕೂತವಳೆ. ಹಿಂಗಾದ್ರೆ ಹೆಂಗವ ಮಾಡೋದು, ಈಗಲೇ ಹಿಂಗಾದರೆ ಮದುವೆ ಆದಮೇಲೆ ಇನ್ನೇನು ಗತಿ? ನಾಳೆ ದಿವಸಕ್ಕೆ ಗಂಡ ಇರ್ತಿರು ಜೀವನ ಮಾಡಬೇಕು ಇವರು, ಈ ಥರ ಈಗಲೇ ಹಿಂಗೆ ಆಡಿದ್ರೆ ಮುಂದಕ್ಕೆ ಹೆಂಗೆ ಹೇಳು.
ನೀನು ಎರ್ತಿ ಕೊಟ್ಟುವೆ ನಿನ್ನ ಮಗಳು ಕೊಟ್ಟು ನಮ್ಗೆ ಹೊಡೆದಾಡಕ್ಕೆ ಆಯ್ಕಿಲ್ಲ ಕಣಪ್ಪ. ಏನು ತಮಾಷೆ ಆಡ್ತಿದಿರಲ್ಲ? ಅಲ್ಲ, ಎಂಗೇಜ್ಮೆಂಟ್ ಆಗದೆ, ಮದುವೆ ಇನ್ನೇನೋ ಮದುವೆ ಆಯ್ತದೆ, ಏನು ಈಗಲೇ ನಾಯ್ಕ ಚಡಂಕ ಚಡ್ತಾ ಕೂತಾವಲ್ಲ, ಇವಕ್ಕೇನು ಬುದ್ಧಿ ಇಲ್ವಾ? ನಿನ್ನ ಎರ್ತಿ ಹೇಳು. ಅದೇನೋ 12 ಗಂಟೆಗೆ ಫೋನ್ ಮಾಡ್ಬೇಕಂತೆ, ಮುದ್ದೆ ರಾತ್ರಿ ಮಾಡಿಬಿಟ್ಟು ಅದೇನೋ ಇಸ್ ಮಾಡ್ಬೇಕಾಗಿತ್ತಂತೆ. ಇಸ ಎಂತ ಇಸ್ ಮಾಡೋರು ಅಷ್ಟೊತ್ತಿನಲ್ಲಿ? ಹಾಂ, ಅದು ಮಾಡಿಲ್ಲ ಅಂದ್ಬಿಟ್ಟು ಕ್ಯಾತ್ಲು ತೆಗ್ದಿರೋದು ಇವಳೇಕಲ್ಲ. ಅವನೆಲ್ಲ ಅವನಿಗಿರೋ ತಲೆನೋವು ಜ್ವರವೋ ಏನೋ ಬಂದಿತ್ತಂತೆ, ಮನಗಿದ್ದಂತೆ, ಹುಷಾರಿತ್ತಿಲ್ವಂತೆ. ಕಷ್ಟ ಸುಖ ಅದು ಅರ್ಥ ಮಾಡ್ಕೋಬೇಕು ತಾನೆ ಇವಳು. ಅವೆಲ್ಲ ಆಡ್ಕಗಳು ಆಡ್ದಾರೇನು? ಅಲ್ಲ, ಏನು ಬುದ್ಧಿ ಕಲ್ತಿದ್ರೋ ಕಾಣೆ. ಏನಾರು ಮಾಡ್ಕೋಗಿ, ನನ್ಗೇನು ಹೇಳಿದ್ರೆ ನಮ್ಮ ಮಾತ್ಕೊಳ್ನ ನೀವು ಕೇಳಕ್ಕಿಲ್ಲ.
ಅಲ್ಲ ಕಣವ, ನಾನು ಏನವ ಮಾಡನೆ, ನಾನು ಏನು ಮಾಡನೆ ಹೇಳು? ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಇವ್ರು ನೋಡ್ರಿ ಹಿಂಗೆ ನಾಲ್ಕು ಚಡ ಕಚ್ಚಾಡ್ತಾ ಕುಂತವೆ. ಎಂಗೇಜ್ಮೆಂಟ್ ಆಗದೆ, ಊರವ್ರಿಗೆಲ್ಲ ಗೊತ್ತಾಗದೆ. ಎಂಗೇಜ್ಮೆಂಟ್ಗೆ ಅಷ್ಟು ಜೋರಾಗಿ ಮಾಡೀವಿ, ಈಗ ಮದುವೆ ನಿಂತೋದ್ರೆ ಏನನ್ನಕ್ಕಿಲ್ಲ. ಒಬ್ರಿಗೊಬ್ರು ನಾಯಿ ಕಚ್ಚಾಡಂಗೆ ಕಚ್ಚಾಡ್ತಾ ಕೂತವ್ರಲ್ಲ, ಏನು ಮಾಡೋದವ? ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ.
ಕಾಣೆ ಕಣಪ್ಪ ಕಾಣೆ. ಅವನೇನಂದಂತೆ?
ನಾನು ಆಯ್ಕೆಲ್ಲ, ನಾನು ಪೂಜೆ ಮದುವೆ ಐತೀನಿ ಅಂತ ಅಂತನಂತೆ ಕಣವ. ಆ ಹೆಣ್ಣನ ಮೇಲೆ ಕಣ್ಣು ಮಾಡ್ಬಿಟ್ಟು ಅದಕ್ಕೆ ಹಂಗೆ ಆಡ್ತಿರೋದವನು.
ಎಂತೆ ಪೂಜೆನ ಮಾಡ್ತೀವಿ ಅಂತ ಹೇಳಿದಾರಂತ. ಒಲಲೋ ಆಡ್ಬಾರ್ದು ಯಾವ್ದಾರ ಆಡಿವ್ರಿ ನೀವು. ನಿನ್ನ ಹೆಡ್ತಿ ಮತ್ತು ನಿನ್ನ ಮಗಳ ಮಾತು ಕಟ್ಕೊಂಡು. ನೆನೆ ದಿವಸ ಗಣ್ಣವ್ರು ಬಂದಿರಂತೆ ಕತೆ ಬೆಂಗಳೂರಿನವರು, ಅದೇನೋ ಪೊಲೀಸ್ ಅಂತ ವೇದ. ಆಮೇಲೆ ಮನೆ ಕಡೆ ಜೋರಾಗವ್ರೆ ಅಂದ್ಬಿಟ್ಟು ಮಾಡಾರಂತೆ ಕತೆ. ನೆನೆ ಸೋಬಾಗೆ ಫೋನ್ ಮಾಡಿತ್ತಿಲ್ವಾ, ಗಣ್ಣವ್ರು ಬಂದಾರಂತೆ ಇವತ್ತು ಅಂತ.
ಮತ್ತು ಈ ಬಡ್ಡೆ ತವ ಯಾಕೆ ಆಡವು?
ಆಡ್ತಾರೆ ಕಣಪ್ಪ, ನಿನ್ನಂಗೆ ಸದ್ರ ಕೊಟ್ಕೊಂಡ್ರೆ ಇನ್ನೇನು ತಲೆ ಮೇಕ ತುಚ್ಚವಿದಾನೆ ಬಿಟ್ಟಾರ. ಒಲಲೋ ಒಲ, ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಳಕ್ಕೆ ಹೇಳ ನಿನ್ನ ಮಗಳಿಗೆ. ಅಲ್ಲ, ಇದಕ್ಕಿಂತ ಒಳ್ಳೆ ಸಂಬಂಧ ಎಲ್ಲಿ ಸಿಕ್ಕದ್ಲ? ಏನೋ ಹೆಣ್ಣಾದವಳು ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಕಲಿಬೇಕಪ್ಪ. ಅಲ್ಲ, ಕಷ್ಟ ಸುಖ ಅರ್ಥ ಮಾಡ್ಕೋಬೇಕು. ವೈದ್ಯಂಗೆ ಹುಷಾರಿಲ್ದಾನೆ ಮನೆಗಿದ್ದದಂತೆ, ಇವಳಿಗೆ ಅಷ್ಟೊತ್ತಲ್ಲಿ ಫೋನ್ ಮಾಡ್ಬೇಕಂತೆ. ಅವೆಲ್ಲ ಅವತಾರಗಳು ಯಾಕೆ ಫೋನಲ್ಲಿ? ಸರಿ, ಮದ್ವೆಕ್ಕಿಂತ ಮುಂಚೆ ಫೋನಲ್ಲಿ ಮಾತಾಡ್ಬೇಕು ಅಂತ ಏನಿದೆ ಅದು? ಏನೋ ಒಂಚೂರು ಮಾತಾಡ್ಕೋಬೇಕು, ಒಂದು 2 ನಿಮಿಷ 3 ನಿಮಿಷ, ಗಂಟೆ ಗಂಟೆ 12 ಗಂಟೆ ಹತ್ರ 1 ಗಂಟೆ ಹತ್ರ ಗಂಟೆ ಫೋನಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡಾರ. ಅದೊಂದು ಇದ ಹುಚ್ಚ. ಅವ್ ಏನೋ ಕಾಣಪ್ಪ, ಅದೇನು ಆಡ್ಕಾಡ್ಯಾರೋ ನಾನು ಕಾಣೆ. ಹೇಳೋಳ್ಗೆ ಸುಮ್ಮನೆ ಬಾಯಿ ಮುಚ್ಕೊಂಡಿರು ಅಂತ. ಅಲ್ಲ, ಎಂಗೇಜ್ಮೆಂಟ್ ಆಗದೇನು ತಮಾಷೆ ಮಾಡ್ತಿದ್ದಿಲ್ಲ ಮಗ. ಕಿತ್ತೋದ್ರೆ ಯಾರು ಮಾಡ್ಕೊಂಡಾರ್ಲಿ ಅಂತಕ್ಕೆ? ಯಾರು ಮಾಡ್ಕೊಂಡಾರು ಹೇಳು?
ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣವ, ಹುಚ್ಚು ಬಂದಂಗೆ ಆಗತ್ತೆ. ಏನು ಮಾಡೋದು ಏನೋ ಹೋಗು.
ಏನು ಮಾಡೋದು ಏನು ಅಂದರೆ ಸರಿ ಕಲ, ನೀನು ಒಳ್ಳೆ ಚೆನ್ನಾಗಿ ಆಡ್ತಾ ನೀನು. ಏನು ಮಾಡೋಣ ಏನೋ ಅಂದ್ರೆ ಏನು ಅರ್ಥ? ಏನು ಅರ್ಥ? ಅಲ್ಲ, ಒಳ್ಳೆ ಆಡೋದುಡ್ಗೆ ಹೆಂಗೆ ಆಡ್ತೀಯ ಅಂತ. ಅಯ್, ಅಲ್ಲ ಹೇಳ್ಬೇಕು ಕುಡ್ಸ್ಕೊಂಡು ನೀನು ಸುಮ್ಮನಿರವ, ಹಿಂಗೆ ಆಡ್ಬೇಡಿ ಅಂದ್ಬಿಟ್ಟು. ಅಲ್ಲ ಮದುವೆ ಕಿತ್ತವ್ರು ಗೊತ್ತಾಯ್ತು ಸುಮ್ಕಿರು.
ಅವನು ಅಡ್ಡದಿಡಿ ಮಾತಾಡೋದಂತೆ, ಪೂಜೆ ಮದುವೆ ಐತಿನಂತೆ ಯಾಕವ ಅನ್ಬೇಕಾಯ್ತು ಅವನು. ಅವೆಲ್ಲ ಸರಿ ಮಾತ್ಕೊಳ್ಳು. ಇವಳಿಗೆ ಬೇಜಾರಾಕಿಲ್ವ? ಇವತ್ತು ಹೆಂಗ ನಾನು ನಾಳೆ ದಿವ್ಸಕ್ಕೆ ಏನೋ ಎಂತು ಅಂತ ಭಯ ಹಾಕಿಲ್ವಾ? ಅದ್ಯಾವ ಬುದ್ಧಿ ಕಲ್ತಿದ್ದದು ಅದು?
ಈಗ ಏನು ಮಾಡಬೇಕು ಅಂತ ಹೇಳ ಮಗ ಸುಮ್ಮನೆ. ನನಗೆ ಜಾಸ್ತಿ ತಲೆ ತಿನ್ಬೇಡಿ, ನಿಮ್ ಕೊಟ್ಟು ಹೊಡೆದಾಡಿ ಹೊಡೆದಾಡಿ ಸಾಕಾಯ್ತು ನಮಗೆ. ಏನು ಮಾಡ್ಬೇಕೀಗ?
ಹೋಗ್ಬಿಟ್ಟು ಕೇಳ್ಕೊಬರೋದ ನಡಿಯವ, ಹಿಂಗೆ ಅಂದನಂತರ ಸರಿ ಅಂದ್ಬಿಟ್ಟು. ಇವತ್ತೇ ಸದ್ರ ಬಿಟ್ಟು ಸದ್ರ ಕೊಟ್ರೆ ನಾಳೆ ದಿವಸಕ್ಕೆ ಸರ್ ಬಂದದ ಹೇಳ್ತೀಯಲ್ಲ ನೀನು. ನಡಿ ಹೋಗಿ ಅದೇನು ಕೇಳ್ಕೊಬರೋದ, ಏನಪ್ಪ ನಿಂಗೆ ಓದ್ಕೊಂಡಿರೋದು, ಯಾಕಂಗಂದಿ ನೀನು ಅಂದ್ಬಿಟ್ಟು ಕೇಳ್ಕೊಬರೋದ ನಡಿಯವ.
ನೀನು ಬೇರೆ ಬಂದು ಏರಾಗಲೇ ಮಾಡೋಕ್ಕೆ. ನಾನು ಹೋಗ್ಬಿಟ್ಟು ನಾನು ಮಾತಾಡ್ಕೊ ಬರ್ತೀನಿ. ಅಮ್ಮನ ಕೊಟ್ಟು, ಬುಂಡಮ್ಮನ ಕೊಟ್ಟುವೆ, ನಿನ್ನ ತಂಗಿ ಕೊಟ್ಟುವೆ, ಬಾವನ್ ಕೊಟ್ಟುವೆ, ನಾನು ಮಾತಾಡ್ಕೊ ಬರ್ತೀನಿ ಸುಮ್ಕಿರು. ಇದನ್ನೊಂದು ದೊಡ್ಡದು ಮಾಡ್ಕೊ ಕೂತ್ಕೊಳ್ಳಿ. ಇವ್ರ ಮನೆ ಆಳಿನ ಮಾತು ಕಟ್ಕೊಂಡು ಮನೆ ರಂಗ ಆಡ್ತಾರೆ. ನೀನು ಇರ್ತೀನಿ ನಿನ್ನ ಮಗಳುವೆ. ಸುಮ್ಮನಿರಪ್ಪ, ಅವ್ರನ್ನ ಹೆಚ್ಚಿಗೆ ಕೂತ್ಕೊಬೇಡ ನೀನು.
ನೆಚ್ಕೊಳ್ಳೋದು ಅಂತ ಅಲ್ಲ ಕಣವ, ಆ ಮಾತುಗಳೆಲ್ಲ ಬರ್ಬೇಡ್ದು. ಪೂಜೆ ಮದುವೆ ಐತಿನಂತೆ ಹೆಂಗಂದ್ಬಿಟ್ಟ ಇವನು, ಹೆಂಗಂದ ಇವನು, ಅವೆಲ್ಲ ಸರಿಯಾ? ನನಗಂತೂ ಅವನು ವಾತಾವರಣ ಯಾಕೋ ಬದಲಾವಣೆ ಆದಂಗೆ ಕಾಣ್ತದೆ. ಅವ್ನು ಮೊದಲೇ ಹೆಣ್ಣು ಹೊಂಟೋದಾಗ ಹೊಸಿ ಇದು ಮಾಡಿದ್ನ, ತಲೆಗೆಡ್ಸ್ಕೊಂಡು ಪೂಜೆ ಓದ್ಲಲ್ಲ ಓದ್ಲಲ್ಲ ಅಂತ ಯೋಚನೆ ಮಾಡ್ಕೊಂಡು ಮದುವೆನೇ ಬೇಡ ಅಂತಿತ್ತಿಲ್ವಾ? ಅಂಥದ್ರಲ್ಲಿ ಅವ್ರ ಮನೆಯವರು ಬಲವಂತ ತಾನೇ ಒಪ್ಸಿದ್ದು. ಈಗ ಯಾವ ಹೆಣ್ಣು ಬಂದಮೇಲೆ ಏನೋ ಏಳು ಕಡೆಗೆ ಜ್ಞಾನವೇ ಇಲ್ವಂತೆ, ಒಂದು ಫೋನ್ ಮಾಡೋಕ್ಕಿಲ್ವಂತೆ, ಏನಿಲ್ವಂತೆ. ಆಚೆಗೆ ಮುಂಚೆಗೆ ಅಷ್ಟೊಂದು ಫೋನ್ ಮಾಡೋದು ಮಾತಾಡೋದು ಎಲ್ಲ ಮಾಡ್ತಿದ್ದಂತೆ. ಈಗ ಫೋನ್ ಮಾಡ್ತಿಲ್ಲ, ಏನೂ ಇಲ್ಲ. ಅದಕ್ಕೆ ಹೋಗಿ ಅದು ಹಾಕ್ಬೇಕು, ನಾಳೆ ದಿವ್ಸಕ್ಕೆ ಮದುವೆ ಆದ್ಮೇಲೆ ತೊಂದರೆ ಅನ್ಭವಿಸ್ಬೇಕಾಯ್ತದೆ. ಹೋಗಿ ಕುಣ್ಸ್ಕೊಂಡು ಮಾತಾಡ್ಬಿಟ್ಟು ಹೇಳ್ಬಿಟ್ಟು ಬೋವ ಹಿಂಗೆ ಅಂತ ಇದ್ದಾನಂತೆ, ಅದೇನೇನು ನೋಡಿ ಇಷ್ಟ ಇದ್ದದ ಕಷ್ಟ ಇದ್ದದ ಕೇಳ್ಬಿಡಿ ಅಂತ ಹೇಳ್ಬಿಡು ಕಡಿ ತುಂಡದಾಗಂಗೆ. ಅದೇ ಹಾಕ್ಬೇಕು. ಇವರು ಈಗಲೇ ಒಂದು ಹೋದವರು ಆಮೇಲೆ ನಾಳೆ ದಿವಸಕ್ಕೆ ಕೊಟ್ಬಿಟ್ಟು ಕಣ್ಣು ಬಾಯಿ ಬಿಡಂಗಾದದು.
ಆಯ್ತು ಬಿಡ್ಲಾಗ ಹೋಗ್ಬಿಟ್ಟು ನಾನು ಮಾತಾಡ್ಕೊ ಬರ್ತೀನಿ. ಸುಮ್ಮನಿರ್ ಕರಿ ಅವಳನ್ನ, ಅದೇನಂತ ಕೇಳ್ತೀನಿ.
ಮಗ ನಿಖಿತಾ, ಅಜ್ಜಿ ಕರಿತದ ಕೇಳು.
ಏನಪ್ಪ? ಏನಜ್ಜಿ? ಏನಂದ ಅವನು ಆಕಾಸು? ಏನಂದನು? ನಿನ್ ಕಂಡ್ರೆ ನನ್ಗೆ ಇಷ್ಟ ಇಲ್ಲ, ನಾನು ಪ್ರೀತಿನೇ ಮದುವೆ ಆಗೋದು ಅಂತ ಅಂತಾನೆ. ಅನ್ಲಿ ಬಿಡಿ ಆಗ್ಲಂತೆ. ನಾನು ನಿಜಕ್ಕೂ ನನ್ಗೆ ಇಷ್ಟ ಇಲ್ಲ ನನಗೆ, ನಾನು ಆಯ್ಕು ಇಲ್ಲ. ಆಯ್ ಕೂತ್ಕ ಸುಮ್ಮನೆ ಬಾಯಿ ಮುಚ್ಕೊಂಡು. ಆಯ್ಕಿಲ್ಲ ಕಣ ನೀನು, ಆಯ್ಕಿಲ್ಲ. ಅಲ್ಲ ಯಾವ ಥರ ಬುದ್ಧಿ ಕಲ್ತಿದ್ದಿ ನೋಡಿ, ಯಾವ ಥರ ಬುದ್ಧಿ ಕಲ್ತಿದ್ದಿ ಅಂದ್ಬಿಟ್ಟು ಯಾಕೆ ಆಯ್ಕಿಲ್ಲ ಅಂದಿ ಈಗ? ಅಜ್ಜಿ ಅವ್ನಿಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾವು ಮೇಲ್ ಬಿದ್ದಿ ಮದುವೆ ಆಗ್ತದ, ನಾಳೆ ದಿವಸಕ್ಕೆ ಏನು ತೊಂದರೆ ಆಯ್ತದೆ ಅಂತ ಹೇಳಿ. ಏಕ್ ತುಂಬ ನಾನು ಪೂಜನ್ ಕಂಡ್ರೆ ಇಷ್ಟ, ನಾನು ಪೂಜನ್ ಮದುವೆ ಆಗೋದು ನೀನು ಆಯ್ಕಿಲ್ಲ ಅಂತ ಅಂದ. ನನ್ಗೆ ಎಷ್ಟು ಬೇಜಾರಾಕಿಲ್ಲ. ನೀನೇನೋ ಅಂದನೇ, ಅವನೇನು ಬುಡಕ್ ಬಂದ್ಬಿಟ್ಟಿದ್ನ? ನೀನೇನೋ ಒಂದಿರ್ತೀಯ, ಅದಕ್ಕೆ ಅಂದಿರ್ತಾನೆ. ಪೂಜಾ ಬಂದ್ಮೇಲೆ ಬದಲಾಗಿದೆ ಗಿದ್ಲಾಗಿದೆ ಅಂತ ಏನೋ ಹೇಳಿರ್ತೀಯ ನೀನು, ಅದಕ್ಕೆ ಅವನಂಗೆ ಅಂದಿರ್ತಾನೆ ಅಂತ ನಂಗೆ ಗೊತ್ತಕ ಸುಮ್ಕಿರು. ನನ್ಗೆ ಗೊತ್ತು ಕಣಜ್ಜಿ, ನಿಮಗೆ ನಮ್ಮ ಮನೆಯವ್ರಿಗಿಂತವ ಕಂಡವ್ರ ಮೇಲೆ ನಿಮಗೆ ನಂಬಿಕೆ ಜಾಸ್ತಿ, ಕಂಡವ್ರ ಮೇಲೆ ನಂಬಿಕೆ ಜಾಸ್ತಿ ಕಂದ್ಬಿಡಿ ನಿಮಗೆ. ನಾನು ಹೇಳೋರು ನಂಬಕ್ಕಿಲ್ಲ ನೀವು ಅಂದ್ಬಿಟ್ಟು ನಾನು ಹೇಳಿಲ್ಲ ನಾನು. ಹಂಗಂದವನು ನನಗೆ ಎಷ್ಟು ಬೇಜಾರಾಕಿಲ್ಲ ನನಗೆ. ಏನಾದ್ರು ಮಾಡ್ಕೊಳ್ಳಿ ನಿಮ್ಮ ಇಷ್ಟ ಒಟ್ಟಿಗೆ. ಮದುವೆ ಮಾಡ್ರೆ ಮಾಯ್ತೀನಿ, ಇಲ್ಲಾಂದ್ರೆ ಬೇಡ ಬೇಡ ಅಷ್ಟೇ. ನಿಮ್ಮ ಇಷ್ಟಕ್ಕೆ ಬಿಟ್ಟು ನಾನು ಏನು ಮಾಡೋಕ್ಕಾಗಿಲ್ಲ. ಸುಮ್ಮನೆ ನಮ್ಮನ್ನ ಇಷ್ಟ ಮಾಡಬೇಡಿ ನೀವು. ಅದೇಂಗವ ಇವತ್ತಂಗೆ ಅಂದ್ಬಿಟ್ಟು ನಾಳೆ ದಿವಸಕ್ಕೆ ನಾನು ಒಪ್ಪನೇ ನೀವು ಬಲವಂತದ್ರಿಂದ ಮಾಡಿದ್ರಿ ಹಂಗೆ ಹಿಂಗೆ ಅಂತ ಅನ್ನಂಗಿಲ್ಲ. ಇಷ್ಟ ಇದ್ರೆ ಆಯ್ತು ನೀನು, ಇಲ್ಲ ಅಂದ್ರೆ ಬೇಡನು ಹೋಗಿ ಕೇಳ್ಕೊಬತ್ತೀವಿ ಹಾಕುವೆ. ಅದ್ರಲ್ಲೇನು ಗುಸ್ನಸ ಇವ ನಮ್ಮ ಅಜ್ಜಿ ಮಾಡ್ಬಿಡ್ತು ನಮ್ಮ ಅಪ್ಪ ಮಾಡ್ಬಿಡ್ತು ಅಂತ ನನ್ನ ಮ್ಯಾಕು ನನ್ನ ಮಗನ ಮ್ಯಾಕು ಬರಕೂಡ್ದು. ನಿಮ್ಮ ಅವ್ವ ಮಗಳು ನೀವು ತೀರ್ಮಾನ ಮಾಡ್ಕೊಂಡು ಅದೇನು ಹೇಳ್ಬೇಕು ಹೇಳಿ. ಒಪ್ಪಿಗೆ ಆಗದೆ ಅಂದ್ರೆ ಒಪ್ಪಿಗೆನು ಹೋಗಿ ಮುಂದೆ ಮಾತು ಮಾತಾಡ್ತೀವಿ, ಇಲ್ಲ ಬೇಡ. ಅಲ್ಲ ಎಂಗೇಜ್ಮೆಂಟ್ ಆಗದೆ ನೀವು ಹಿಂಗೆ ನಾಯಿ ಕಚ್ಚಾಡಂಗೆ ಕಚ್ಚಾಡಿದ್ರೆ ನಾಳೆ ದಿವಸಕ್ಕೆ ಮದುವೆ ಆದ್ಮೇಲೆ ಯಾವ ಮಟ್ಟಕ್ಕೆ ಬಲಾಟ ಮಾಡಿದ್ರಿ ನೀವು? ಚಂದ್ವಾ ಅಕ್ಕಪಕ್ಕ ಜನ ಏನಂದರು? ಅಲ್ಲ ಎಂಗೇಜ್ಮೆಂಟ್ ಆಗಿ ಊರವ್ರಿಗೆಲ್ಲ ಊಟ ಹಾಕ್ಸಿ ಈಗ ಹಿಂಗೆ ಮಾತಾಡ್ತಾ ಇದ್ರಲ್ಲ ನೀವು, ಹಾಂ ಚಂದ್ವಾ?
ಓ ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. 12 ಗಂಟೆಗೆ ಫೋನ್ ಮಾಡಿಲ್ಲ, ಬರ್ತಡೇ ದಿವಸ ಅನ್ಕೊಂಡು ನಂಗೆ ಅಂದಿ ಅಂತೆ. ಏನು ಮಾಡಕ್ಕೆ ಕೆಲಸ ಇಲ್ವಾ? ಮನೆಗೆ ಬಿಟ್ಟಿದ್ದೇನೋ ಅದೊಂದು ಸುದ್ದಿಯಾ? ಸಣ್ಣ ಪುಟ್ಟದ ಕೆಲವ ದೊಡ್ಡದು ಮಾಡ್ಕೊಂಡು ನೀವು ಸಂಸಾರ ಹಾಳಾಗೋದು ಹಿಂಗೆ ತಾನೇ? ಓ ಈಗಲೇ ಹಿಂಗೆ, ಇನ್ನು ಮದುವೆ ಆದ್ಮೇಲೆ ಇನ್ಯಾವ ಕತೆಯೋ? ಮಾಡ್ರು ಮಾಡ್ತಾರೆ, ಮಾಡೋರು ಇರ್ತಾರೆ. ಅಷ್ಟ್ರ ಮಟ್ಟಿಗೆ ಏನು ಮದುವೆ ಆದ್ಮೇಲೆ ಮಾತಾಡೋದು ಇದ್ದೇ ಇರ್ತದೆ. ಆ ಮಟ್ಟಿಗೆ ಪೂರ ಮಾತಾಡೋ ಅಂತ ಹೇಳ್ಕೊಟ್ಟಿದ್ದ ನಿನಗೆ. ಅಯ್ಯೋ ಅಜ್ಜಿ, ಸುಮ್ಮನೆ ಅವನೇ ಕಿತಾಪತಿ ತೆಗೆದಕ್ಕಂತ ಸುಮ್ಮ ಕೂತ್ಕೊಳ್ಳಿ. ಆ ಪೂಜೆ ಬಂದ್ಮೇಲೆ ಅವ್ನು ಬದಲಾವಣೆ ಆಗಿರೋದು ಗೊತ್ತುಕತ್ ನನಗೂ ಅರ್ಥ ಆಯ್ತದೆ. ಆಚೆಗೆ ಮುಂಚೆಗೆ 1 ಗಂಟೆ ರಾತ್ರಿ 2 ಗಂಟೆ ರಾತ್ರಿ ಗಂಟ್ಲು ಫೋನೇ ಮಾಡಕ್ಕೆ ಬಿಡ್ತಿದ್ದಿಲ್ಲ, ಮಾತಾಡ್ತಿದ್ದೆ. ಈಗ ಅವಳು ಬಂದ್ಮೇಲೆ ಇವನು ಬದಲಾವಣೆ ಕಣಜ್ಜಿ. ನೀವೇನಾರು ಅನ್ಕೊಳ್ಳಿ, ನಾನು ಕೇಳೋದ್ಕಿಂತ ನೀವು ಅವನೇ ಕೇಳ್ಬಿಟ್ರು ವಾಸಿ. ನಿಮ್ಗೆ ಇಷ್ಟವಪ್ಪ ಕಷ್ಟವಪ್ಪ ಅಂತ. ನಾಳೆ ದಿವ್ಸಕ್ಕೆ ನರ್ಕ ಅನ್ಬೋಸಕ್ಕೆ ನನಗೆ ಇಷ್ಟ ಇಲ್ಲ. ಏನು ಏನು ಹಿಂಗೆ ಆಡ್ತಾ ಇದೀ ನಿಖಿತಾ ನೀನು? ಎಂತ ಸದರ ಅನ್ಕೊಬಿಟ್ಟಿದೀಯಾ? ತಮಾಷೆ ಅನ್ಕೊಬಿಟ್ಟಿದ್ಯಾ ನೀನು? ಪರವಾಗಿಲ್ವಲ್ಲ ನೀನುವೇ? ಅದೇನೋ ಅಂತೀರಂತಂಗೆ ಆಯ್ತು ಕಂದು ಬಿಡುವತ್ತಾಗೆ. ಅಲ್ಲ, ಆಡೋದ್ ನೋಡಿ ಹೆಂಗೆ ಆಡ್ತಾಳೆ ಅಂದ್ಬಿಟ್ಟು. ಅಲ್ಲ, ನಿನ್ಗೆ ಗೊತ್ತಾಯ್ತು ನಿಂಗೆ ಏನು ತಮಾಷೆ ಅನ್ಕೊಬಿಟ್ಟಿದ್ಯಾ? ಮದುವೆ ಅಂದರೆ ಎಂಗೇಜ್ಮೆಂಟ್ ಆಗಿರೋಳು ನೀನು. ಓ ಇನ್ನು ಯಾರು ತಂದು ತಗೊಂಡು ಹೋದ್ರ ನಿನ್ನ? ಖುಷಿ ಅಳತೆ ಪ್ರಮಾಣವಾಗಿ ಯತ್ನೆ ಮಾಡಿ ಮಾತಾಡವ ಇದಕ್ಕೆ ಗಡಿಯ ನೀನು. ಎಷ್ಟು ಯತ್ನೆ ಮಾಡಿದ್ರು ಅಷ್ಟೇ. ನಾನು ಚೆನ್ನಾಗಿ ಯತ್ನೆ ಮಾಡೀನಿ ಕಣಜ್ಜಿ. ನಂದು ಏನು ಇಲ್ಲ ಅಜ್ಜಿ, ನೀವು ಆಗೋದ್ರೆ ಆಯ್ತು, ಆಗದ್ರೆ ಬೇಡ ಅಂದ್ರೆ ಬೇಡ ಅಷ್ಟೇ ನಂದು. ಮೊದಲು ಅವ್ನು ಕೇಳ್ಕೊಳ್ಳಿ, ಅವ್ನಿಗೆ ಇಷ್ಟ ಆಯ್ತದೆ ಹೆಂಗೆ ಅಂದ್ಬಿಟ್ಟು. ಮಾತೆ ತರ್ಸಕ್ ಪೂಜಾ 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 ಅಂತ ಪೂಜನ್ ಜಪ ಮಾಡ್ತಾನೆ. ಏಯ್ ಪೂಜೆಯಿಂದ ಬಿಡು. ನೆನೆ ದಿವಸ ಗಣ್ಣವ್ರು ಬಂದು ನೋಡ್ಕೊ ಹೋಗಿದಾರಂತೆ ಬೆಂಗಳೂರಿನವ್ರು. ಅವಳು ಅಲ್ಲಿ ಮದುವೆ ಆಯ್ತಾಳೆ, ನೀನು ಎಂಗೇಜ್ಮೆಂಟ್ ಆಗಿರೋಳು. ಈಗ ಅವರು ಬೇಡ ಅಂತಂದಿದಾರ. ನೀವು ಮಾತಾಡ್ಕೊಬಿಟ್ರೆ ನೀವೇನೋ ಕೋಪಕ್ಕೆ ಅದು ನಡ್ದದ. ಹಿರಿಕರು ನಾವೆಲ್ಲ ತೀರ್ಮಾನ ಮಾಡಿ ಮದುವೆ ಮಾಡ್ತಾ ಇರೋದು. ಏನು ನೀನು ಒಬ್ಬಳು ಒಪ್ಪಿಗೆ ನಡೆಯಕ್ಕಿಲ್ಲ, ಇಲ್ಲ ಅವ್ನ ಒಬ್ಬನ ಒಪ್ಪಿಗೆ ನಡೆಯಕ್ಕಿಲ್ಲ. ಹೋಗಿ ನಾನು ಕೇಳ್ಕೊ ಬರ್ತೀನಿ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು ಕಲಿ ನೀನು. ಜಾಸ್ತಿ ಇದು ಮಾಡಬೇಡ. ಅದು ಯಾವ ಫ್ರೆಂಡ್ಗೂ ಸರಿತಿತ್ತಿಲ್ಲ ಅಂತ ಹೋಗಿದಂತಲ್ಲ, ಯಾವಳಿಗೂ ಸರಿತಿತ್ತಿಲ್ಲ. ನನ್ನ ಫ್ರೆಂಡು ಕತೆ ನಿಮ್ಗೆ ಗೊತ್ತಿಲ್ಲ ಕತೆ ಸುಮ್ಕಿರಜ್ಜಿ. ಮಿಕ್ ಮೀರು ಹೋಯ್ತಾ ಇದೆಯಾ ನೀನು? ಎಂಗೇಜ್ಮೆಂಟ್ ಆಗಿರೋಳು ನೀನು, ಹೆಂಗೆ ನೀನು ಹೋದೆ ನೀನು? ನನ್ನ ಮಗ ನಾನು ಕೇಳ್ದೆ, ನೀವು ಅಪ್ಪನ ಕೇಳ್ದೆ ನೀನು? ಏ ನಿಮ್ಮ ನಿಮ್ಮದೇ ಹೋಗಿದ್ದದ, ನಿಮ್ಮ ನಿಮ್ಮದೇ ಆಗಿ ಹೋಗಿದ್ದದ? ಓ ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದೀಯೇ. ಅಜ್ಜಿ ಅರ್ಜೆಂಟು ಬಾ ಅಂತ ಅಂದು ಹುಷಾರಿದ್ದಿದ್ದಿಲ್ಲ, ಅದಕ್ಕೆ ನೋಡಕ್ಕೆ ಅಂತ ಹೋದೆ. ಹುಷಾರಿಲ್ದವ್ರು ನೋಡಕ್ಕೆ ಹೋಗಂಗಿಲ್ವಾ? ಒಳ್ಳೆ ನಮ್ಮ ಮನೇಲಿ ಸರಿ ಕಣಪ್ಪ ಜನಗಳು. ಈಗ ಅಜ್ಜಿ ಸುಮ್ಮನೆ ಬೇಡದವ್ ವಿಷಯಕ್ಕೆ ಜಗಳಾಡೋದು ಬೇಡ. ಅವ್ನ ವಿಷಯಕ್ಕೆ ಕಂಡೀಷನ್ ಕಡ್ಡಿ ತುಂಡಾಗಂಗೆ ಕೇಳ್ಬಿಡಿ ಹೋಗ್ಬಿಟ್ಟು. ಇಷ್ಟ ಇದ್ರೆ ಮಾಡ್ಕೊಳ್ಳಿ, ಕಷ್ಟ ಆದ್ರೆ ಬಿಡ್ಲಿ. ಸುಮ್ಮನೆ ಯಾಕೆ ನಾಳೆ ದಿವಸಕ್ಕೂ ತೊಂದರೆ ಅನ್ಭವ್ಸಕ್ಕೆ ನಂಗೆ ಇಷ್ಟ ಇಲ್ಲ. ನನಗೆ ಕಟ್ಕೊಬಿಟ್ಟು ಜೀವನ ಪರ್ಯಂತ ಅನ್ಭವಿಸೋ ಬದಲಿಗೆ ಕಷ್ಟ ಬಸಕ್ಕೋ ಇವಾಗಲೇ ಗೊತ್ತಾಗ್ಬಿಡ್ಲಿ ಅದೇನು ಅಂತ. ಸರಿ ಸರಿ ಆಯಿತು, ನಾನು ಹೋಗಿ ವಿಚಾರಿಸ್ಕೊ ಬರ್ತೀನಿ ಬಿಡು. ನೀನು ಎಲ್ಲಾರು ಹೋದ್ರೆ ನಾವು ಕೇಳ್ಕೊಂಡು ಹೇಳ್ಕೊಂಡು ಹೋಗ್ಬೇಕು, ಸುಮ್ಮನೆ ಹೋಗೋದಲ್ಲ. ಹ್ಞೂ ಸರಿ ಬಿಡಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.